ಮಕ್ಕಳೇ, ಅಭ್ಯಾಸ 3.2. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಬರೆಯಿರಿ. ತುಂಬ ಈಸಿ ಇದೆ. ಮೊದಲನೇ ಕ್ವಶನ್, ಕಾರ್ಟೀಷಿಯನ್ ಸಮತಲದಲ್ಲಿ ಯಾವುದೇ ಒಂದು ಬಿಂದುವಿನ ಸ್ಥಾನವನ್ನು ನಿರ್ಧರಿಸಲು ಎಳೆದ ಕ್ಷಿತಿಜ ಸಮಾಂತರ ಮತ್ತು ಭೂಲಂಬ ರೇಖೆಗಳ ಹೆಸರುಗಳೇನು ಅಂತ ಕೇಳಿದ್ದಾರೆ. ಮಕ್ಕಳೇ, ಇದು ಕಾರ್ಟೀಷಿಯನ್ ಸಮತಲ ಅಲ್ವಾ? ನಿಮಗೆ ಗೊತ್ತಿದೆ. ಹೆಸರೇನು? ಎಕ್ಸ್ ಅಕ್ಷಕ್ಕೆ ಏನಂತ? ಕ್ಷಿತಿಜ ಸೂಚಕ ಅಂತ ಹೇಳ್ತೀವಿ. ಎಕ್ಸ್ ಅಕ್ಷವನ್ನು ಏನಂತ ಹೇಳ್ತೀವಿ? ಕ್ಷಿತಿಜ ಸೂಚಕ. ವೈ ಅಕ್ಷವನ್ನು ಏನಂತ ಹೇಳ್ತೀವಿ? ಲಂಬ ಸೂಚಕ, ಭೂಲಂಬ ರೇಖೆ ಅಂತ ಹೇಳ್ತೀವಿ. ಈಗ ನಮಗೆ ಇಲ್ಲಿ ಬಂದು ಎಕ್ಸ್ ಅಕ್ಷವನ್ನು ವೈ ಅಕ್ಷವನ್ನು ಹಾಗೆ ಏನಂತ ಬರಿಬೇಕು? ಇಲ್ಲಿ ಕೇಳಿರೋದು ಕ್ಷಿತಿಜ ಸಮಾಂತರ ಮತ್ತು ಭೂಲಂಬ ರೇಖೆಗಳು ಅಂತ ಕೇಳಿದರೆ ಅದನ್ನೇ ಬರೆದು ನಾವೇನು ಮಾಡೋಣ? ಅಂತರ ಅಂತ ಹೇಳಿದ್ರೆ ಎಕ್ಸ್ ಅಕ್ಷ ಅಂತ ಬರಿತೀರಾ, ಭೂಲಂಬ ರೇಖೆಯನ್ನು ವೈ ಅಕ್ಷ ಅಂತ ಹೇಳ್ತೀರಾ. ಅರ್ಥ ಆಯ್ತಲ್ವಾ? ಏನಿಲ್ಲ, ತುಂಬ ಈಸಿ ಇದೆ. ನೆಕ್ಸ್ಟ್ ಕ್ವಶನ್, ಈ ಎರಡು ರೇಖೆಗಳಿಂದ ಉಂಟಾದ ಸಮತಲದ ಪ್ರತಿಯೊಂದು ಭಾಗದ ಹೆಸರೇನು? ನೋಡಿ, ನಾನು ಹೇಳ್ಕೊಟ್ಟಿದ್ದೀನಿ ಇಂಟ್ರಡಕ್ಷನ್ ವಿಡಿಯೋದಲ್ಲಿ, ಪೀಠಿಕೆಯಲ್ಲೇ ಹೇಳ್ಕೊಟ್ಟಿದ್ದೀನಿ. ಇದನ್ನು ಏನಂತ ಹೇಳ್ತೀವಿ? ಈ ರೀತಿ ಹಾಕಿ ನಾನು ಹೇಳ್ಕೊಟ್ಟಿದ್ದೀನಿ, ಯೋಚನೆ ಮಾಡ್ಕೊಂಡಿದ್ರೆ. ಇದನ್ನು ಏನಂತ ಹೇಳ್ತೀವಿ? ಚತುರ್ಥಕ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಆನ್ಸರ್ ಏನು ಎರಡನೇದಕ್ಕೆ? ಚತುರ್ಥಕ. ಮೊದಲನೇ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ, ನಾಲ್ಕನೇ ಚತುರ್ಥಕ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ಈ ಎರಡೂ ರೇಖೆಗಳು ಛೇದಿಸುವ ಬಿಂದುವಿನ ಹೆಸರು. ನೋಡಿ, ಈ ರೇಖೆ ಈ ರೇಖೆ ಛೇದಿಸುವ ಬಿಂದು ಇದು. ಇದನ್ನ ಏನಂತ ಹೇಳ್ತೀವಿ? ಇದನ್ನ ಹೇಳ್ತೀವಿ ಮೂಲ ಬಿಂದು. ಮೂಲ ಬಿಂದು. ಅದರ ನಿರ್ದೇಶಾಂಕ ಬರೀರಿ ಅಂತ ಹೇಳಿದ್ರೆ ಏನಂತ ಬರಿತೀರಿ ನೀವು? 0 0 ಅಂತ ಬರಿತೀರ. ಮಕ್ಕಳೇ, ಇದರಲ್ಲಿ ಸೆಕೆಂಡ್ ಮೇನಲ್ಲಿ ಚಿತ್ರ 3.14ನ್ನು ನೋಡಿ ಕೆಳಗಿನವುಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಬಿಯ ನಿರ್ದೇಶಾಂಕಗಳು, ಸಿಯ ನಿರ್ದೇಶಾಂಕಗಳು ಅಂತ ಕೇಳಿದ್ದಾರೆ. ಈಗ ಬಿಯ ಅಂತ ಹೇಳಿದ್ರೆ ಎಲ್ಲಿದೆ ಬಿ ಮಕ್ಕಳೇ? ಇಲ್ಲಿದೆ. ಯಾವಾಗಲೂ ನಾವು ಎಕ್ಸ್ ಅಕ್ಷವನ್ನು ಮೊದಲಿಗೆ ನೋಡ್ಕೊಳ್ಬೇಕು ಮಕ್ಕಳೇ. ಎಕ್ಸ್ ಅಕ್ಷದಲ್ಲಿ ಎಷ್ಟಿದೆ? -5 ಇದೆ. ವೈ ಅಕ್ಷ ಎಷ್ಟಿದೆ? 2 ಇದೆ. ಆಗ ನಿರ್ದೇಶಾಂಕ ಎಷ್ಟು ಬರಿತೀರಾ? ನಾವು -5 2 ಅಂತ ಬರಿತೀವಿ. ಅರ್ಥ ಆಯ್ತಾ ಮಕ್ಕಳೇ? ಬಿಯ ನಿರ್ದೇಶಾಂಕಗಳು ಕೇಳಿದಾಗ ನಾವು ಎಕ್ಸ್ ಅಕ್ಷ ಫಸ್ಟ್ ಈ ಲೈನಲ್ಲಿ ನೋಡಬೇಕು, ಈ ಲೈನಲ್ಲೇ ನೋಡಬೇಕು, ಮಲಗಿರುವ ಲೈನಲ್ಲಿ ಫಸ್ಟ್ -5, ಮತ್ತೆ ನಿಂತಿರುವ ಲೈನು ವೈ ಅಕ್ಷ, ಅದರಲ್ಲಿ 2, 5, -5 2 ಅಂತ ಬರಿಬೇಕು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಕೇಳಿದರೆ ಸಿಯ ನಿರ್ದೇಶಾಂಕ. ಸಿ ಎಲ್ಲಿದೆ ನೋಡಿ ಮಕ್ಕಳೇ, ಇಲ್ಲಿದೆ ಸಿಯ ನಿರ್ದೇಶಾಂಕ. ಎರಡನೇ ಪ್ರಶ್ನೆ. ಆಗ ಯಾವ ಲೈನಲ್ಲಿ ಫಸ್ಟ್ ನೋಡಬೇಕು ಅಂತ ಹೇಳಿದೀನಿ? ಎಕ್ಸ್ ಅಕ್ಷದಲ್ಲಿ ನೋಡಬೇಕು. ಎಕ್ಸ್ ಅಕ್ಷ ಇದು ಎಲ್ಲಿಂದ ಬಂದಿದೆ? ಇಲ್ಲಿಂದ ಪಾಯಿಂಟ್ ಇಲ್ಲಿಂದ ಬಂದಿದೆ. 5 +5, ಈ ಕಡೆದು -5. ಆಗ ಫಸ್ಟ್ ಯಾವುದನ್ನು ಬರಿಬೇಕು ನಾವು? ಎಕ್ಸ್ ಅಕ್ಷದನ್ನು ಫಸ್ಟ್ ಬರಿಬೇಕು. +5 -5. ಇಂಪಾರ್ಟೆಂಟ್ ನೋಡ್ಕೊಳ್ಬೇಕು ಮಕ್ಕಳೇ. +5 ಎಕ್ಸ್ ಅಕ್ಷದನ್ನೇ ಫಸ್ಟ್ ಬರಿಬೇಕು. ಇದು ಯಾವಾಗಲೂ ನಿಮಗೆ ಗೊತ್ತಿರಬೇಕು. ನಿರ್ದೇಶಾಂಕ ಬರಿಬೇಕಾದ್ರೆ ಫಸ್ಟ್ ಎಕ್ಸ್ ಅಕ್ಷನ ಬರಿತೀವಿ, ಮತ್ತೆ ವೈ ಅಕ್ಷನ ಬರಿತೀವಿ. ಆಗ ಇಲ್ಲಿ +5 ಅಂತ ಬರೆದು ವೈ ಅಕ್ಷ -5 ಅಂತ ಬರಿತೀರ. ನೆಕ್ಸ್ಟ್ ಪ್ರಶ್ನೆ, ಸೆಕೆಂಡ್ ಮೇನಲ್ಲಿ ಥರ್ಡ್ ಒನ್ ಏನು ಕೇಳಿದರೆ -3 -5 ನಿರ್ದೇಶಾಂಕಗಳಿಂದ ಗುರುತಿಸುವ ಬಿಂದು ಅಂತ ಕೇಳಿದ್ದಾರೆ. ಈಗ ಇಲ್ಲಿ ನೋಡಿ ಮಕ್ಕಳೇ, -3 ಎಕ್ಸ್ ಅಕ್ಷದಲ್ಲಿ ನೋಡಬೇಕು, -3 -5. ಆನ್ಸರಲ್ಲಿ ಏನು ಬರೀತೀರಾ? ಇ ಅಂತ ಬರೀತೀರಾ. -3 ಇಲ್ಲಿಂದ ಬರುತ್ತೆ, -5. ಆಗ ಯಾವ ಪಾಯಿಂಟ್ ಆಗುತ್ತೆ? ಮೈನಸ್ ಇ ಪಾಯಿಂಟ್ ಅಂತ ಬರಿಬೇಕು ಆ ಆನ್ಸರ್ ಆ ಕ್ವಶನ್ ಮುಂದೆ. ಓಕೆ, 2 -4 ನಿರ್ದೇಶಾಂಕಗಳಿಂದ ಗುರುತಿಸುವ ಬಿಂದು ಯಾವುದು ಅಂತ ಕೇಳಿದ್ದಾರೆ. ಎಕ್ಸ್ ಅಕ್ಷದಲ್ಲಿ 2 ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. 2 ಮತ್ತು -4 ಅಂತ ಕೇಳಿದ್ದಾರೆ. ಆನ್ಸರನ್ನು ನೀವು ಜಿ ಅಂತ ಬರೀತೀರ. ನೋಡಿ, 2 -4 ನಾವು ನಿರ್ದೇಶಾಂಕಗಳನ್ನ ಬರ್ಕೊಳ್ಬೇಕು, ಆಗ ನಮ್ಗೆ ಗೊತ್ತಾಗುತ್ತೆ. ಈ ಉತ್ತರದಲ್ಲಿ ಏನು ಬರೀಬೇಕು? ಜಿ ಬಿಂದು ಅಂತ ಬರಿಬೇಕು. ನೆಕ್ಸ್ಟ್ ಕೇಳಿದ್ದಾರೆ ಇದೇ ಪಾರ್ಟ್ ಇದರಲ್ಲಿ ಡಿಯ ಬಿಂದುವಿನ ಕ್ಷಿತಿಜ ಸೂಚಕ ಯಾವುದು ಅಂತ. ಆಗ ನಾವು ಡಿ ಬಿಂದು ಎಲ್ಲಿದೆ ಅಂತ ಫಸ್ಟ್ ನೋಡಬೇಕು. ಎಲ್ಲಿದೆ ಡಿ? ಇಲ್ಲಿದೆ ಡಿ. ಇದರ ನಿರ್ದೇಶಾಂಕಗಳನ್ನ ಬರ್ಕೋಬೇಕು. ಎಕ್ಸ್ ಅಕ್ಷದಿಂದ ಏನು ಬಂದಿದೆ? ಎಕ್ಸ್ ಅಕ್ಷದಲ್ಲಿ 6 ಬಂದಿದೆ. ವೈ ಅಕ್ಷದಲ್ಲಿ ಎಷ್ಟು ಬಂದಿದೆ? 2 ಬಂದಿದೆ. ಇದರ ಕ್ಷಿತಿಜ ಸೂಚಕ ಅಂತ ಹೇಳಿದ ತಕ್ಷಣ ಅದು ಎಕ್ಸ್ ಅಕ್ಷದ ಅಂತ ನಿಮಗೆ ಗೊತ್ತಾಗಬೇಕು. ಆಗ 6 ಬರಿಬೇಕು. ಉತ್ತರವಾಗಿ ಏನಂತ ಬರೀತೀರಾ? ಡಿ ಬಿಂದುವಿನ ಕ್ಷಿತಿಜ ಸೂಚಕ ಅಂತ ಹೇಳಿದ್ರೆ 6 ಅಂತ ಬರೀತೀರಾ. ನೆಕ್ಸ್ಟ್ ಕೇಳಿದ್ದಾರೆ ಹೆಚ್ ಬಿಂದುವಿನ ಲಂಬ ಸೂಚಕ ಅಂತ ಕೇಳಿದ್ದಾರೆ. ಏನು ಕೇಳಿದರೆ? ಹೆಚ್ ಬಿಂದುವಿನ ಲಂಬ ಸೂಚಕ. ಈಗ ಹೆಚ್ ಎಲ್ಲಿದೆ ಅಂತ ಫಸ್ಟ್ ನೋಡ್ಕೋಬೇಕು ಮಕ್ಕಳೇ. ಹೆಚ್ ಬಂದು ಎಲ್ಲಿದೆ? ಇಲ್ಲಿದೆ. ಹೆಚ್ ಲಂಬ ಸೂಚಕ ಅಂದರೆ ವೈ ಅಕ್ಷ ನೋಡಬೇಕು ಅಂತ ಗೊತ್ತಿರಬೇಕು. ಇದು ಫಸ್ಟು -5 ನಾವು ನಿರ್ದೇಶಾಂಕ ಬರ್ಕೊಳ್ಳೋಣ. ನೆಕ್ಸ್ಟ್ -3. ಆಗ -5 -3 ಅಂತ ಬರ್ಕೊಂಡಾಗ ಹೆಚ್ ಬಿಂದುವಿನ ಲಂಬ ಸೂಚಕ ಯಾವುದು? ವೈ ಇಲ್ಲಿ ಏನು ಬರ್ದೀವಿ? -3 ಬರ್ದೀವಿ. ಆಗ ಉತ್ತರವನ್ನು ಏನಂತ ಬರಿಬೇಕು ನಾವು? -3 ಅಂತ ಬರಿಬೇಕು, -3 ಅಂತ. ಎಲ್ ಬಿಂದುವಿನ ನಿರ್ದೇಶಾಂಕಗಳು ಅಂತ ನೋಡಿ ಈ ಚಿತ್ರದಲ್ಲಿ ನೋಡ್ಕೊಳ್ಳಿ, ಎಲ್ಲಿ ಎಲ್ ಬಿಂದು ಬರ್ತದೆ ಅಂತ ನೋಡ್ಕೋಬೇಕು. ನೋಡಿ, ಇಲ್ಲಿ ಎಲ್ ಬಿಂದು ಬಂದಿದೆ ಅಲ್ವಾ? ಈ ಲೈನ್ನಲ್ಲಿ ಬಂದಾಗ ಗಮನ ಇಟ್ಟು ಕೇಳ್ಕೊಳ್ಳಿ, ಈ ಲೈನ್ನಲ್ಲಿ ಬಂದಾಗ ಯಾವಾಗಲೂ ಎಕ್ಸ್ ಬೆಲೆ 0 ಆಗಿರ್ತದೆ, ವೈ ಬೆಲೆ ಇಲ್ಲಿ ಎಲ್ ಬಿಂದು ಕೇಳಿದಕ್ಕೆ ನಾನು 5 ಅಂತ ಬರ್ತೀನಿ. ಒಂದು ವೇಳೆ ಇಲ್ಲಿಗೆ ಏನಾದರೂ ಹೆಸರು ಕೊಟ್ಟು ಕೇಳಿದರೆ ನಾವೇನಂತ ಹೇಳ್ತೀವಿ? 0 6 ಅಂತ ಹೇಳ್ತೀವಿ. ಇಲ್ಲಿಗೆ ಕೇಳಿದರೆ ಏನಂತ ಹೇಳ್ತೀವಿ? 0 4 ಅಂತ ಕೇಳ್ತೀವಿ. ಅಥವಾ ಇಲ್ಲಿ ಇದನ್ನು ಕೇಳಿದರೆ ಈ ಬಿಂದುವನ್ನು ಹೇಳಿ ಅಂತ ಹೇಳಿದ್ರೆ ಏನಂತ ಹೇಳ್ತೀವಿ? 0 -3. ಅರ್ಥ ಆಯ್ತಲ್ವಾ? ಇದರಲ್ಲಿ ಯಾವಾಗಲೂ ಏನಾಗಿರ್ತದೆ? ಎಕ್ಸ್ ಅಕ್ಷ 0 ಆಗಿರ್ತದೆ, ವೈ ಅಕ್ಷ ಇಲ್ಲಿ ಏನು ಬೆಲೆ ಇರ್ತದೋ ಅದನ್ನು ಬರೆಯೋದು. ನೆಕ್ಸ್ಟ್ ಕೇಳಿದ್ದಾರೆ ಎಂ, ಲಾಸ್ಟ್ ಒನ್, ಎಂ ಬಿಂದುವಿನ ನಿರ್ದೇಶಾಂಕ. ಎಂ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ನೋಡಿ ಮಕ್ಕಳೇ, ಇದು ಎಕ್ಸ್ ಅಕ್ಷ. ಇಲ್ಲಿ ಈ ಲೈನಲ್ಲಿ ಬಂದಾಗ ವೈ 0 ಆಗಿರುತ್ತೆ, ಎಕ್ಸ್ ಅಕ್ಷ ಇಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಆಗ -3 0 ಅಂತ ಬರಿತೀರ. ಅರ್ಥ ಆಯ್ತಲ್ಲ ನಿರ್ದೇಶ? ಇಲ್ಲಿ ಇದನ್ನೇ ಅಕಸ್ಮಾತ್ ಇದರ ಈ ಬಿಂದುವಿನ ನಿರ್ದೇಶಾಂಕ ಹೇಳಿ ಅಂತ ಹೇಳ್ಕೊಟ್ರೆ ಏನಂತ ಬರೀತೀರಿ? -4 0 ಅಂತ. ನೋಡಿ, ಯಾವಾಗಲೂ ವೈ ಏನಾಗಿರುತ್ತೆ? 0 ಆಗಿರುತ್ತೆ. ಈ ಲೈನಲ್ಲಿ ವೈ ಏನಾಗಿರುತ್ತೆ? 0 ಆಗಿರ್ತದೆ. ವೈ ಅಕ್ಷದಲ್ಲಿ ವೈ ಬೆಲೆ ಸಿಗ್ತದೆ. ಇನ್ನು ಎಕ್ಸ್ ಬೆಲೆ 0 ಆಗಿರುತ್ತೆ ಒಂದು ಕಡೆ, ಇನ್ನೊಂದರಲ್ಲಿ ವೈ ಬೆಲೆ 0 ಆಗಿರುತ್ತೆ. ಅಂದರೆ ಸ್ವಲ್ಪ ಗಮನ ಇಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ಇಷ್ಟು ಗೊತ್ತಿದ್ರೆ ನಿಮ್ಗೆ 10ನೇ ಕ್ಲಾಸಲ್ಲಿ ಈಸಿಯಾಗಿ ಯಾವುದು ಕೊಟ್ಟರು ಮಾರ್ಕ್ ಮಾಡೋದು, ಗ್ರಾಫ್ ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ.